Ladies and gentleman, ನಲಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ನಾಲ್ಕು ದಿನ ಕಳೆದರೂ ಕೂಡ ಇವತ್ತಿಗೂ ಇಡೀ ರಾಜ್ಯದ ತುಂಬೆಲ್ಲ ಬಳ್ಳಾರಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಶೂಟೌಟ್ ಪ್ರಕರಣ ಮತ್ತು ಅಲ್ಲಿ ನಡೆದಿರ್ತಕ್ಕಂಥ ದೊಂಬಿಯದ್ದೇ ಚರ್ಚೆ ನಡೀತಾ ಇದೆ. ದೊಡ್ಡ ಮಟ್ಟದಲ್ಲಿ ಇವತ್ತು ಡಿ ಸಿ ಎಂ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಬಳ್ಳಾರಿಗೆ ಭೇಟಿ ನೀಡ್ತಾ ಇದ್ದಾರೆ. ಅಲ್ಲಿ ಸ್ಥಳ ಪರಿಶೀಲನೆಯನ್ನು ಕೂಡ ಮಾಡ್ತಾರೆ ಮತ್ತು ಏನು ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಒಂದು ಮೃತಪಟ್ಟಿದ್ದಾರೆ, ಅವರ ಮನೆಗೂ ಕೂಡ ಭೇಟಿ ನೀಡಿ ಅವರಿಗೆ ಸಾಂತ್ವನವನ್ನು ಕೂಡ ಹೇಳಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಳ್ಳಾರಿಯಲ್ಲಿ ರಾಜಕೀಯ ರಂಗು ಮತ್ತಷ್ಟು ದೊಡ್ಡ ಮಟ್ಟದಲ್ಲಿ ಹೆಚ್ಚಾಗುವಂತಹ ಸಾಧ್ಯತೆಗಳಿವೆ. ಈಗಾಗಲೇ ಇಡೀ ಪ್ರಕರಣ, ಬಳ್ಳಾರಿಯ ಪ್ರಕರಣ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವಿನ ದೊಡ್ಡ ಮಟ್ಟದ ಯುದ್ಧವಾಗಿ ಪರಿಣಮಿತವಾಗಿದೆ. ಇದರ ಜೊತೆಗೆ ಈಗಾಗಲೇ ಬಿಜೆಪಿ ಜೊತೆಗೆ ಜೆ ಡಿ ಎಸ್ ಸೇರಿಕೊಂಡು ಜೆ ಡಿ ಎಸ್ ನಾಯಕರು ಕೂಡ ರಾಜ್ಯ ನಾಯಕರ ಮೇಲೆ ತೀವ್ರ ವಾಗ್ದಾಳಿಯನ್ನ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮೇಲೆ ತೀವ್ರ ವಾಗ್ದಾಳಿಯನ್ನ ಆಡಳಿತ ವೈಫಲ್ಯದ ಕುರಿತಂತೆ ಮಾಡ್ತಾ ಇರತಕ್ಕಂಥದ್ದು ಜಗಜ್ಜಾಹಿರ.
ಇಂಥ ನೀಚರು ಸಾವಿರಾರು ಜನ ಬಂದ್ರು ಏನು ಮಾಡೋಕ್ಕಾಗಲ್ಲ. ಏನು ಇವನು ರಾಕ್ಷಸ ಈ ಹತ್ತು ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡ್ ಬರ್ತಿದ್ನಲ್ಲ, ಅದಕ್ಕೆ ಅಂತ್ಯ ಮಾಡೇ ಮಾಡ್ತಾರೆ.
ಎಸ್ ವೀಕ್ಷಕರೇ, ಇದೆಲ್ಲದರ ಹಿನ್ನೆಲೆ ಮತ್ತೊಂದು ದೊಡ್ಡ ಬೆಳವಣಿಗೆ ನಡೀತಾ ಇರತಕ್ಕಂಥದ್ದು. ಈಗ ದೊಡ್ಡ ಮಟ್ಟದಲ್ಲಿ D C M D K Shivakumar ಅವರನ್ನೇ ಈಗ ಬಿಜೆಪಿ ಮತ್ತು ಜೆ ಡಿ ಎಸ್ ನ ನಾಯಕರು ತೀವ್ರವಾಗಿ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಬಾಯಿಗೆ ಬಂದ ಹಾಗೆ ವಾಗ್ದಾಳಿಯನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಸ್ವತಃ ಶ್ರೀರಾಮುಲು, ಬಿಜೆಪಿಯ ಮಾಜಿ ಸಚಿವ ಮತ್ತು ಸದ್ಯಕ್ಕೆ ಬಿಜೆಪಿಯ ನಾಯಕ ಕೂಡ ಆಗಿರ್ತಕ್ಕಂಥ ಶ್ರೀರಾಮುಲು ಡಿ ಕೆ ಶಿವಕುಮಾರ್ ಅವರವರ ಬಗ್ಗೆ ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಬಹಳಷ್ಟು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪ್ರಮುಖವಾಗಿ ಏನು ರಾಜಶೇಖರ್ ಮೃತದೇಹವನ್ನ ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡುವಂತಹ ಅವಶ್ಯಕತೆ ಏನಿತ್ತು, ಯಾರನ್ನ ಸಿಕ್ಕಿಸ್ಲಿಕ್ಕೆ ಅವರು ಈ ರೀತಿ ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿದ್ದಾರೋ, ಜೊತೆಗೆ ಮೊದಲ ಬಾರಿ ಗುಂಡು ಸಿಗದೆ ಇರತಕ್ಕಂತಹ ಪೋಸ್ಟ್ ಮಾರ್ಟಮ್ ಎರಡನೇ ಬಾರಿಯಲ್ಲಿ ಹೇಗೆ ಸಿಕ್ಕಿತು ಅನ್ನುವಂತಹ ಪ್ರಶ್ನೆಗಳು ಮತ್ತು ಇದರ ಹಿಂದೆ ದೊಡ್ಡ ಮಟ್ಟದ ರಾಜಕೀಯ ತಂತ್ರ ಅಡಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇದಲ್ಲದೆ ಈಗಾಗಲೇ ಸಿಬಿಐ ತನಿಖೆಗೆ ಈ ಒಂದು ಪ್ರಕರಣವನ್ನ ಕೊಡ್ಲೇಬೇಕು, ನಾನು ಪಟ್ಟು ಹಿಡಿದಿದ್ದೇನೆ, ಅದರ್ವೈಸ್ ನಾನು ಈ ಪಾದಯಾತ್ರೆ ಮಾಡೋದಂತೂ ಖಂಡಿತ. ಬಳ್ಳಾರಿಯಿಂದ ಬೆಂಗಳೂರಿನವರೆಗೂ ನಾನು ಪಾದಯಾತ್ರೆಯನ್ನ ಮಾಡ್ತೀನಿ, ನಮ್ಮ ಹಿರಿಯ ನಾಯಕರ ಪರ್ಮಿಷನ್ ಅನ್ನು ಕೂಡ ಕೇಳ್ಕೊಳ್ತಾ ಇದ್ದೀನಿ, ಒಂದು ವೇಳೆ ಬಿಜೆಪಿಯ ಹೈಕಮಾಂಡ್ ಏನಾದರೂ ಪರ್ಮಿಷನ್ ಕೊಡ್ತು ಅಂದ್ರೆ ಖಂಡಿತ ಕಾಂಗ್ರೆಸ್ ಪಕ್ಷದ ವಿರುದ್ಧ ನಾನು ಪಾದಯಾತ್ರೆ ಮಾಡ್ತೀನಿ ಅಂತಂದು ಹೇಳಿ ಅವರು ದೊಡ್ಡ ಮಟ್ಟದಲ್ಲಿ ಅನೌನ್ಸ್ ಮಾಡಿ ಒಂದು ರೀತಿಯ ಭೀತಿಯನ್ನು ಹುಟ್ಟಿಸಿದ್ದಾರೆ. ಇದಲ್ಲದೆ ಈಗ ಜನಾರ್ದನ್ ರೆಡ್ಡಿ ಕೂಡ ಏನು ಇಡೀ ಪ್ರಕರಣದ ಕೇಂದ್ರ ಬಿಂದು ಜನಾರ್ದನ್ ರೆಡ್ಡಿ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನನ್ನ ಕೊಲೆ ಮಾಡೋದಕ್ಕೆ ಅವರು ಬಂದಿ ಆ ಗುಂಪು ಬಂದಿತ್ತು ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಇದಷ್ಟೇ ಅಲ್ಲದೆ D C M D K Shivakumar ವಿರುದ್ಧ ಅವರು ಕೆಂಡವನ್ನೇ ಕಾರಿದ್ದಾರೆ. ನನಗೆ ಝಡ್ ಪ್ಲಸ್ ಸೆಕ್ಯೂರಿಟಿ ನಾನು ಕೇಳಿದ್ರೆ ಜೀವ ಭಯ ಇರೋದ್ರಿಂದ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ, ಅಮೆರಿಕದಿಂದನೋ ಇರಾನಿಂದನೋ ಕರೆಸ್ಕೊಳ್ಳಿ ಅನ್ನೋಂಥ ಮಾತಾಡ್ತಿದಾರಲ್ಲ, ಇದು ದುರಹಂಕಾರ, ಇದು ದುರಹಂಕಾರದ ಪರಮಾವಧಿ, ಒಬ್ಬ ಡಿ ಸಿ ಎಂ ಆಗಿ ಈ ತರದ ಮಾತನಾಡಬಾರ್ದು ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಮುಂದುವರೆದ ಒಂದು ಮಾತನ್ನ ಜನಾರ್ದನ್ ರೆಡ್ಡಿ ಹೇಳಿದ್ರು, D K Shivakumar C M ಆಗ್ಬೇಕು ಅಂತ ಇರೋರು, ಒಂದು ಆಸೆ ಇಟ್ಕೊಂಡಿರೋರು, ಇಂಥವ್ರೇನಾದ್ರು ಡಿ ಕೆ ಶಿವಕುಮಾರ್ ಅಂತವ್ರೇನಾದ್ರು ಸಿ ಎಂ ಆಗ್ಬಿಟ್ರೆ ಈ ರಾಜ್ಯದ ಗತಿ ಅಧೋ ಗತಿ, ಯಾರಾದ್ರೂ ರಕ್ಷಣೆ ಕೇಳಿದ್ರೆ ಕೊಡೋದಿಲ್ಲ ಅಂತಂದ್ರೆ ಇನ್ನು ರಾಜ್ಯದ ಬೇರೆ ಜನರ ಗತಿ ಏನು ಅನ್ನುವಂಥ ಪ್ರಶ್ನೆಯನ್ನು ಕೂಡ ಅವರು ಮಾಡಿದ್ದಾರೆ. ಎಸ್ ವೀಕ್ಷಕರೇ, ಇದಷ್ಟೇ ಅಲ್ಲದೆ ಕೇವಲ ಬಿಜೆಪಿ ನಾಯಕರ ವಾಗ್ದಾಳಿ ಅಷ್ಟೇ ಅಲ್ಲದೆ ಈ ಒಂದು ವಾಗ್ದಾಳಿಯ ತಂತ್ರಕ್ಕೆ ಈಗ ಜೆಡಿಎಸ್ ನಾಯಕರು ಮುಂದಾಗಿರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಜೆಡಿಎಸ್ನ ರಾಜ್ಯಾಧ್ಯಕ್ಷ, ಕೇಂದ್ರ ಸಚಿವ ಆಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ತೀವ್ರ ರೀತಿಯಲ್ಲಿ ವಾಗ್ದಾಳಿ ಮಾಡಿದ್ದಾರೆ. ಅದರಲ್ಲೂ ರಾಜ್ಯ ಸರ್ಕಾರದ ವೈಫಲ್ಯ ಖಂಡಿಸಿರೋದು ಅಲ್ಲದೆ ಅಲ್ಲದೆ ಈ ಕೇಂದ್ರ ಕೇಂದ್ರ ಮಂತ್ರಿಯಾಗಿಯೂ ಕೂಡ, ಜೊತೆಗೆ ರಾಜ್ಯದ ಗೃಹ ಮಂತ್ರಿಯಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರ ಬಗ್ಗೆನೂ ಕೂಡ ಅವರು ಇವರು ನಾಜುಕಯ್ಯನ ರೀತಿ ಒಂದು ವರ್ತಿಸೋದು ಬೇಡ, ಅದ್ರ ಜೊತೆಗೆ ನಕಲಿ ಶಾಮನಂತೆ ಇವರು ಇರೋದು ಬೇಡ, ಒಂದು ಗಟ್ಟಿಯಾಗಿ ತೀರ್ಮಾನಗಳನ್ನ ತೆಗೆದುಕೊಳ್ಳಿ ಅನ್ನುವಂಥ ಒಂದು ವಾಗ್ದಾಳಿ ಪರಮೇಶ್ವರರಿಗೆ ಹೇಳಿದ್ದಾರೆ. ಇದಲ್ಲದೆ ಡಿ ಕೆ ಶಿವಕುಮಾರ್ಗೆ ಈಗ ಬಹಳ ವರ್ಷದ ಹಿಂದೆನೆ, ಒಂದೂವರೆ ವರ್ಷದ ಹಿಂದೆನೆ ಜನಾರ್ದನ್ ರೆಡ್ಡಿ ಬಳ್ಳಾರಿಗೆ ಬರಲಿಕ್ಕೆ ಸುಪ್ರೀಂ ಕೋರ್ಟ್ ಪರ್ಮಿಷನ್ ಕೊಟ್ಟಿದೆ. ಡಿ ಕೆ ಶಿವಕುಮಾರ್ ಈಗ ಯಾಕೆ ಈ ಮಾತನ್ನ ಹೇಳ್ತಿದ್ದಾರೆ? ಜನಾರ್ದನ್ ರೆಡ್ಡಿ ಬರೋವರೆಗೂ ಕೂಡ ಬಳ್ಳಾರಿ ತಣ್ಣಗಿತ್ತು, ಈಗ ಅವ್ರು ಬಂದ ಮೇಲೆ ಈ ರೀತಿ ಆಗಿದೆ ಅಂತ. ಒಂದೂವರೆ ವರ್ಷದಿಂದ ಜನಾರ್ದನ್ ರೆಡ್ಡಿ ಎಷ್ಟು ಕ್ರೈಮ್ ಮಾಡಿದ್ದಾರೆ, ಉತ್ತರ ಕೊಡಿ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಲ್ಲದೆ ಈಗಾಗಲೇ ನಾರಾ ಭರತ್ ರೆಡ್ಡಿ ಬೆನ್ನಿಗೆ ಏನು ಡಿ ಕೆ ಶಿವಕುಮಾರ್ ನಿಂತಿದ್ದಾರೆ, ನಾವು ಅವರನ್ನ ರಕ್ಷಿಸ್ತೀವಿ, ನಾವು ಅವ್ರ ಬೆನ್ನಿಗಿರ್ತೀವಿ ಅನ್ನುವಂಥದ್ದು ಒಬ್ಬ ಡಿ ಸಿ ಎಂ ಹೇಳುವಂಥ ಮಾತಾ ಇದು ಅನ್ನುವಂಥ ಪ್ರಶ್ನೆ ಆ, ಒಂದು ಕುಮಾರಣ್ಣ ಅವ್ರದ್ದು. ಅಂದ್ರೆ ಡಿ ಕೆ ಶಿವಕುಮಾರ್ ಕೇವಲ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಷ್ಟೇ ಅಲ್ಲ, ಅವರು ಒಂದು ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಯಾಗಿಯೂ ಕೂಡ ಅವರು ಈ ರೀತಿಯ ಒಂದು ಏನು ನಡೆದಿದೆ, ಯಾರ್ದು ತಪ್ಪು ಯಾರ್ದು ಸರಿ ಅನ್ನುವಂಥ ತಿಳ್ಕೊಳ್ಳದೆ ನಾವು ಅವ್ರ ಬೆನ್ನಿಗೆ ನಿಲ್ತೀವಿ ಅಂತ ಹೇಳಿದ್ರೆ ಇದು ದುಂಡಾವರ್ತನೆ ಅಲ್ವಾ, ಇದು ಒಂದು ರೀತಿಯ ಗೂಂಡಾಗಿರಿ ಅಲ್ವಾ ಅನ್ನುವಂಥದ್ದು ಅವರ ಪ್ರಶ್ನೆ. ಇದಲ್ಲದೆ ಒಂದು ಮಾತನ್ನು ಕೂಡ ಅವರು ಹೇಳ್ತಿದ್ದಾರೆ, ಈಗ ಒಂದು ರಾಜ್ಯದ ಡಿ ಸಿ ಎಂ ಆಗಿ ಹೇಳಿರ್ತಕ್ಕಂಥವ್ರು ಜನಾರ್ದನ ರೆಡ್ಡಿ ಬಗ್ಗೆ ಸೆಕ್ಯೂರಿಟಿ ಬಗ್ಗೆ ಎಷ್ಟು ಮಟ್ಟಿಗೆ ಅವರು ಗಂಭೀರವಾಗಿ ತೆಗೆದುಕೊಳ್ತಾರೆ, ಅವರ ವಿರುದ್ಧ ಮಾತುಕತೆಗಳನ್ನ ಆಡ್ತಾ ಇರ್ತಕ್ಕಂಥವ್ರು ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳ್ತಿದ್ದಾರೆ. ಬಹಳ ದೊಡ್ಡ ಮಾತು, ನಾನು ಅದನ್ನ ರಿಪೀಟ್ ಮಾಡ್ಬೇಕೋ ಗೊತ್ತಿಲ್ಲ. ಒಂದು ಮಾತು ಹೇಳಿದ್ರು, ನೀವು ಜನಾರ್ದನ್ ರೆಡ್ಡಿಗೆ ಸೆಕ್ಯೂರಿಟಿ ಕೊಡಕ್ಕಾಗದೇ ಇದ್ರೆ ನೀವು ಇರಾನ್ ಅವರಿಂದ ಕರ್ಕೊಂಡು ಬನ್ನಿ, ಅಮೆರಿಕಾದವರಿಂದ ಸೆಕ್ಯೂರಿಟಿ ಕರ್ಕೊಂಡು ಬನ್ನಿ ಅಂತ ಈ ರಾಜ್ಯದ ಒಬ್ಬ ಸಂಸ ಒಬ್ಬ ಶಾಸಕನಿಗೆ ಹೇಳಿದ್ರೆ ನೀವ್ಯಾಕೆ ದನ ಕಾಯೋಕಿದ್ದೀರೇನ್ರಿ ಅನ್ನುವಂಥ ಒಂದು ಮಾತನ್ನ ಹೇಳ್ತಿದ್ದಾರೆ. ಅಂದ್ರೆ ಸರ್ಕಾರವಾಗಿ ಡಿ ಸಿ ಎಂ ಆಗಿ ಇರೋದು ಏನೋ ದನ ಕಾಯಕ, ನೀವು ರಕ್ಷಣೆ ಕೊಡದೇ ಇದ್ರೆ ಯಾಕೆ ಅನ್ನುವಂಥ ಒಂದು ರೀತಿಯ ವಾಗ್ದಾಳಿಯನ್ನೇ ನಡೆಸ್ಬಿಟ್ಟಿದ್ದಾರೆ.
ಇಲ್ಲಿ ಆ ಮುಖ್ಯ ಉಪಮುಖ್ಯಮಂತ್ರಿಗಳ ಹೇಳಿಕೆ ಅದೆಂಥದ್ದೋ ಪಾಪ ಇವರನ್ನ ಸೆಕ್ಯೂರಿಟಿ ಕೇಳಿದ್ರೆ ಅಮೇರಿಕಾದಿಂದಲಾದ್ರು ಇರಾನಿಂದಲಾದ್ರು ನೀವ್ಯಾಕೆ ದನಗಾಯಕ್ಕಿದ್ದೀರಾ? ಕರ್ನಾಟಕ ರಾಜ್ಯ ಸರ್ಕಾರ ಅಮೇರಿಕಾದಿಂದ ಕರ್ಸೋದ್ರೆ ನೀವ್ಯಾಕೆ ಇರ್ಬೇಕು ಮತ್ತೆ ಇಲ್ಲಿ?
ಹಾಗಾಗಿ ಈಗ ಸದ್ಯಕ್ಕೆ ಡಿ ಕೆ ಶಿವಕುಮಾರ್ ಅವರ ಮೇಲೆ ಎಲ್ಲರೂ ಕೂಡ ಮುಗಿಬಿದ್ದಿದ್ದಾರೆ. ಈಗ ಇಂತಹ ಹೊತ್ತಲ್ಲೇ ಶ್ರೀರಾಮುಲು ಆಗಿರ್ಲಿ ಅಥವಾ ಬಿಜೆಪಿಯ ಬಹುತೇಕ ನಾಯಕರಾಗಿರ್ಲಿ, ಆರ್ ಅಶೋಕ್ ಆಗಿರ್ಲಿ, ಬಿ ವೈ ವಿಜಯೇಂದ್ರ ಆಗಿರ್ಲಿ, ಜನಾರ್ದನ್ ರೆಡ್ಡಿ ಆಗಿರ್ಲಿ, ಯಾರೇ ಆಗಿರ್ಲಿ, ಬಹಳಷ್ಟು ಜನ ಈಗ ಅವ್ರ ಕೊಂಡು ಅವ್ರ ಮೇಲೆ ಬಿದ್ದಿರ್ತಕ್ಕಂಥದ್ದು. ಈಗ ಜೆ ಡಿ ಎಸ್ ಕೂಡ ಆ ಲಿಸ್ಟಿಗೆ ಸೇರಿ D C M D K Shivakumar ಅವರನ್ನ ವಾಚಾಮಗೋಚರವಾಗಿ ವಾಗ್ದಾಳಿ ನಡೆಸ್ತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ ಅವರು ಬಳ್ಳಾರಿಗೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು ಮತ್ತಷ್ಟು ರಾಜಕೀಯ ಒಂದು ದೊಡ್ಡ ಉರಿತಾ ಇರೋ ಬೆಂಕಿಗೆ ತುಪ್ಪ ಸುರಿಯೋ ಹಾಗೆ ಆಗತ್ತಾ ಅಥವಾ ಅಲ್ಲಿ ಬೆಂಕಿಯನ್ನ ತಣ್ಣಗ ಮಾಡಲಾಗತ್ತಾ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕಾದ್ ನೋಡ್ಬೇಕಿದೆ.
ಇಂಥ ನೇಚರ್ ಸಾವಿರಾರು ಜನ ಬಂದ್ರು ಏನು ಮಾಡೋಕ್ಕಾಗಲ್ಲ. ಏನು ಇವನು ರಾಕ್ಷಸ ಈ ಹತ್ತು ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡ್ ಬರ್ತಿದ್ನಲ್ಲ, ಅದಕ್ಕೆ ಅಂತ್ಯ ಮಾಡೇ ಮಾಡ್ತೀವಿ.
ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೇನರ್. ಹೇಗೆ ಡಿ ಕೆ ಶಿವಕುಮಾರ್ ಅವರ ಬಳ್ಳಾರಿ ಭೇಟಿಯ ಕುರಿತಂತೆ ಪ್ರತಿಪಕ್ಷಗಳು ತಮ್ಮ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾವೆ. ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಭೇಟಿಯಿಂದ, ಬಳ್ಳಾರಿ ವಿಸಿಟ್ ಇಂದ ಆಗುವಂತಹ ಮತ್ತಷ್ಟು ರಾಜಕೀಯ ಬೆಳವಣಿಗೆಗಳೇನು, ಅಲ್ಲಿ ಆಗುವಂತಹ ದೊಡ್ಡ ಮಟ್ಟದ ಬದಲಾವಣೆಗಳೇನು ಅನ್ನುವಂಥದ್ದನ್ನ ನಾನು ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಹೇಳ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.